ಸ್ವಾತಂತ್ರ್ಯ ನಂತರ ಭಾರತದ ಪ್ರಥಮ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಆಯ್ಕೆ ಒಂದು ಲಾರ್ಡ್ ವಿಲಿಯಂ ಬೆಂಟಿಂಕ್, ಆಯ್ಕೆ ಎರಡು ಸಿ ರಾಜಗೋಪಾಲಾಚಾರಿ, ಆಯ್ಕೆ ಮೂರು ಲಾರ್ಡ್ ಮೌಂಟ್ ಬ್ಯಾಟನ್ ಮತ್ತು ಆಯ್ಕೆ ನಾಲ್ಕು ಜವಾಹರ್ಲಾಲ್ ನೆಹರು. ಸರಿಯಾದ ಉತ್ತರ ಆಯ್ಕೆ ಎರಡು ಸಿ ರಾಜಗೋಪಾಲಾಚಾರಿ. ಕರ್ನಾಟಕದ ಯಾವ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕವನ್ನು ವಿಜಯನಗರದ ರಾಜ ಅಚ್ಯುತ ದೇವರಾಯನು ನಿಯೋಜಿಸಿದನು? ಆಯ್ಕೆ ಒಂದು ಮೈಸೂರು ಅರಮನೆ, ಆಯ್ಕೆ ಎರಡು ಬೀದರ್ನ ಕೋಟೆ, ಆಯ್ಕೆ ಮೂರು ಮೇಲುಕೋಟೆ ಮತ್ತು ಆಯ್ಕೆ ನಾಲ್ಕು ಹಂಪಿಯ ಅಚ್ಯುತರಾಯ ದೇವಸ್ಥಾನ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಹಂಪಿಯ ಅಚ್ಯುತರಾಯ ದೇವಸ್ಥಾನ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಗೆ ಸಂಬಂಧಿಸಿದ ಗೊತ್ತುವಳಿಯನ್ನು ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು? ಆಯ್ಕೆ ಒಂದು ತ್ರಿಪುರಿ ಅಧಿವೇಶನ, ಆಯ್ಕೆ ಎರಡು ಹರಿಪುರ ಅಧಿವೇಶನ, ಆಯ್ಕೆ ಮೂರು ಲಾಹೋರ್ ಅಧಿವೇಶನ ಮತ್ತು ಆಯ್ಕೆ ನಾಲ್ಕು ಕರಾಚಿ ಅಧಿವೇಶನ. ಸರಿಯಾದ ಉತ್ತರ ಆಯ್ಕೆ ಮೂರು ಲಾಹೋರ್ ಅಧಿವೇಶನ. ಜಗತ್ತಿನ ಅತಿ ದೊಡ್ಡ ಖಂಡ ಯಾವುದು? ಆಯ್ಕೆ ಒಂದು ಆಫ್ರಿಕಾ, ಆಯ್ಕೆ ಎರಡು ಉತ್ತರ ಅಮೆರಿಕ, ಆಯ್ಕೆ ಮೂರು ಏಷ್ಯಾ ಮತ್ತು ಆಯ್ಕೆ ನಾಲ್ಕು ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಯ್ಕೆ ಮೂರು ಏಷ್ಯಾ. ಸೌರವ್ಯೂಹದ ಯಾವ ಗ್ರಹವನ್ನು ರೆಡ್ ಪ್ಲಾನೆಟ್ ಎಂದು ಕರೆಯಲಾಗುತ್ತದೆ? ಆಯ್ಕೆ ಒಂದು ಮಂಗಳ ಗ್ರಹ, ಆಯ್ಕೆ ಎರಡು ಭೂಮಿ, ಆಯ್ಕೆ ಮೂರು ಶುಕ್ರ, ಆಯ್ಕೆ ನಾಲ್ಕು ಗುರುಗ್ರಹ. ಸರಿಯಾದ ಉತ್ತರ ಆಯ್ಕೆ ಒಂದು ಮಂಗಳ ಗ್ರಹ. ಸಾಮಾನ್ಯ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿರುವ ಮೂಲ ವಸ್ತು ಯಾವುದು? ಆಯ್ಕೆ ಒಂದು ಪಾದರಸ, ಆಯ್ಕೆ ಎರಡು ಅಯೋಡಿನ್, ಆಯ್ಕೆ ಮೂರು ಸಲ್ಫರ್ ಮತ್ತು ಆಯ್ಕೆ ನಾಲ್ಕು ಫಾಸ್ಫರಸ್. ಸರಿಯಾದ ಉತ್ತರ ಆಯ್ಕೆ ಒಂದು ಪಾದರಸ. ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ಪಟ್ಟಣ ಯಾವುದು? ಆಯ್ಕೆ ಒಂದು ಶಿಡ್ಲಘಟ್ಟ, ಆಯ್ಕೆ ಎರಡು ಬೆಂಗಳೂರು, ಆಯ್ಕೆ ಮೂರು ರಾಮನಗರ ಮತ್ತು ಆಯ್ಕೆ ನಾಲ್ಕು ದಾವಣಗೆರೆ. ಸರಿಯಾದ ಉತ್ತರ ಆಯ್ಕೆ ಮೂರು ರಾಮನಗರ. ಕರ್ನಾಟಕದ ರಾಜಧಾನಿ ಯಾವುದು? ಆಯ್ಕೆ ಒಂದು ಮೈಸೂರು, ಆಯ್ಕೆ ಎರಡು ಬೆಂಗಳೂರು, ಆಯ್ಕೆ ಮೂರು ಬೆಳಗಾವಿ ಮತ್ತು ಆಯ್ಕೆ ನಾಲ್ಕು ಮಂಗಳೂರು. ಸರಿಯಾದ ಉತ್ತರ ಆಯ್ಕೆ ಎರಡು ಬೆಂಗಳೂರು.
ಪ್ರತಿ ಎಷ್ಟು ವರ್ಷಗಳ ನಂತರ ಹಣಕಾಸು ಆಯೋಗವನ್ನು ನೇಮಕ ಮಾಡಲಾಗುತ್ತದೆ? ಆಯ್ಕೆ ಒಂದು ಎರಡು ವರ್ಷಗಳು, ಆಯ್ಕೆ ಎರಡು ಐದು ವರ್ಷಗಳು, ಆಯ್ಕೆ ಮೂರು ಏಳು ವರ್ಷಗಳು ಮತ್ತು ಆಯ್ಕೆ ನಾಲ್ಕು ಹತ್ತು ವರ್ಷಗಳು. ಸರಿಯಾದ ಉತ್ತರ ಆಯ್ಕೆ ಎರಡು ಐದು ವರ್ಷಗಳು. ಜನಗಣತಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಅತಿ ಕಡಿಮೆ ಜನಸಂಖ್ಯಾ ಸಾಂದ್ರತೆ ಇದೆ? ಆಯ್ಕೆ ಒಂದು ಮಿಜೋರಾಂ, ಆಯ್ಕೆ ಎರಡು ನಾಗಾಲ್ಯಾಂಡ್, ಆಯ್ಕೆ ಮೂರು ಸಿಕ್ಕಿಂ ಮತ್ತು ಆಯ್ಕೆ ನಾಲ್ಕು ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ ಮೂರು ಸಿಕ್ಕಿಂ. ಅತಿ ವೇಗದಲ್ಲಿ ಚಲಿಸುವ ಉಪಗ್ರಹ, ನಕ್ಷತ್ರ ಮತ್ತು ಗ್ರಹಗಳ ನಡುವಿನ ವೇಗವು ಯಾವ ಪರಿಣಾಮ ಉಪಯೋಗಿಸಿ ಗುರುತಿಸಬಹುದು? ಆಯ್ಕೆ ಒಂದು ಡಾಪ್ಲರ್ ನಿಯಮ, ಆಯ್ಕೆ ಎರಡು ಕೆಲ್ವಿನ್ ನಿಯಮ, ಆಯ್ಕೆ ಮೂರು ನ್ಯೂಟನ್ನ ನಿಯಮ ಮತ್ತು ಆಯ್ಕೆ ನಾಲ್ಕು ಆರ್ಕಿ ತತ್ವ. ಸರಿಯಾದ ಉತ್ತರ ಆಯ್ಕೆ ಒಂದು ಡಾಪ್ಲರ್ ನಿಯಮ. ಕಳ್ಳಬಟ್ಟಿಯಲ್ಲಿರುವ ವಿಷಕಾರಕ ರಾಸಾಯನಿಕ ಯಾವುದು? ಆಯ್ಕೆ ಒಂದು ಈಥೈಲ್ ಆಲ್ಕೋಹಾಲ್, ಆಯ್ಕೆ ಎರಡು ಮಿಥೈಲ್ ಆಲ್ಕೋಹಾಲ್, ಆಯ್ಕೆ ಮೂರು ಫಿನಾಲ್ ಮತ್ತು ಆಯ್ಕೆ ನಾಲ್ಕು ಬೆಂಜೈನ್ ಆಲ್ಕೋಹಾಲ್. ಸರಿಯಾದ ಉತ್ತರ ಆಯ್ಕೆ ಎರಡು ಮೀಥೈಲ್ ಆಲ್ಕೋಹಾಲ್. ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಇದೆ? ಆಯ್ಕೆ ಒಂದು ಜಮ್ಮು ಮತ್ತು ಕಾಶ್ಮೀರ, ಆಯ್ಕೆ ಎರಡು ಕರ್ನಾಟಕ, ಆಯ್ಕೆ ಮೂರು ಹಿಮಾಚಲ್ ಪ್ರದೇಶ ಮತ್ತು ಆಯ್ಕೆ ನಾಲ್ಕು ಕೇರಳ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಕೇರಳ. ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ನ್ಯಾಚುರಲ್ ಗ್ಯಾಸ್ ಉತ್ಪತ್ತಿಯಾಗುವ ಸ್ಥಳ ಯಾವುದು? ಆಯ್ಕೆ ಒಂದು ಗುಜರಾತ್, ಆಯ್ಕೆ ಎರಡು ಕರ್ನಾಟಕ, ಆಯ್ಕೆ ಮೂರು ಬಾಂಬೆ ಹೈ ಮತ್ತು ಆಯ್ಕೆ ನಾಲ್ಕು ಭೋಪಾಲ್. ಸರಿಯಾದ ಉತ್ತರ ಆಯ್ಕೆ ಒಂದು ಗುಜರಾತ್. ಹತ್ತೊಂಬತ್ತನೆಯ ಶತಮಾನದ ಹಿಂದಿನ ಐತಿಹಾಸಿಕ ಕಾರ್ಯಗಳಲ್ಲಿನ ಮಹಾನ್ ದೋಷ ಯಾವುದಾಗಿತ್ತು? ಆಯ್ಕೆ ಒಂದು ಐತಿಹಾಸಿಕ ವಿಧಾನದ ಕೊರತೆ, ಆಯ್ಕೆ ಎರಡು ಅತಿಯಾದ ವಿವರ, ಆಯ್ಕೆ ಮೂರು ತಾರ್ಕಿಕ ವಿಧಾನದ ಕೊರತೆ ಮತ್ತು ಆಯ್ಕೆ ನಾಲ್ಕು ವಿವರಗಳ ಕೊರತೆ. ಸರಿಯಾದ ಉತ್ತರ ಆಯ್ಕೆ ಮೂರು ತಾರ್ಕಿಕ ವಿಧಾನದ ಕೊರತೆ. ಫ್ಲಾಜೆಲ್ಲಾ ಅಥವಾ ಬಾಲ ಹೊಂದಿರುವ ಏಕೈಕ ಮಾನವ ಕೋಶ ಯಾವುದು? ಆಯ್ಕೆ ಒಂದು ವೀರ್ಯಾಣು, ಆಯ್ಕೆ ಎರಡು ರಕ್ತಕಣಗಳು, ಆಯ್ಕೆ ಮೂರು ನ್ಯೂರಾನ್ಗಳು ಮತ್ತು ಆಯ್ಕೆ ನಾಲ್ಕು ಯಕೃತ್ತಿನ ಕೋಶಗಳು. ಸರಿಯಾದ ಉತ್ತರ ಆಯ್ಕೆ ಒಂದು ವೀರ್ಯಾಣು.
ಪ್ರವಾಸೋದ್ಯಮಕ್ಕಾಗಿ ಕಾಶ್ಮೀರದಲ್ಲಿ ಭೂಮಿಯನ್ನು ಖರೀದಿಸಿದ ಮೊದಲ ಭಾರತೀಯ ರಾಜ್ಯ ಯಾವುದು? ಆಯ್ಕೆ ಒಂದು ಗುಜರಾತ್, ಆಯ್ಕೆ ಎರಡು ಆಂಧ್ರ ಪ್ರದೇಶ, ಆಯ್ಕೆ ಮೂರು ಕರ್ನಾಟಕ ಮತ್ತು ಆಯ್ಕೆ ನಾಲ್ಕು ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಮಹಾರಾಷ್ಟ್ರ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಆಯ್ಕೆ ಒಂದು ಉತ್ತರ ಪ್ರದೇಶ, ಆಯ್ಕೆ ಎರಡು ಆಂಧ್ರ ಪ್ರದೇಶ, ಆಯ್ಕೆ ಮೂರು ರಾಜಸ್ಥಾನ ಮತ್ತು ಆಯ್ಕೆ ನಾಲ್ಕು ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಯ್ಕೆ ಮೂರು ರಾಜಸ್ಥಾನ. ಈ ಕೆಳಗಿನ ಯಾವ ವೇದವು ಔಷಧದ ಬಗ್ಗೆ ಹೇಳುತ್ತದೆ? ಆಯ್ಕೆ ಒಂದು ಋಗ್ವೇದ, ಆಯ್ಕೆ ಎರಡು ಯಜುರ್ವೇದ, ಆಯ್ಕೆ ಮೂರು ಸಾಮವೇದ, ಆಯ್ಕೆ ನಾಲ್ಕು ಅಥರ್ವವೇದ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಅಥರ್ವವೇದ. ಅಶೋಕ ರಾಜನನ್ನು ವಿವಿಧ ಶಾಸನಗಳಲ್ಲಿ ಉಲ್ಲೇಖಿಸಿರುವ ಹೆಸರು ಯಾವುದು? ಆಯ್ಕೆ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ, ಆಯ್ಕೆ ಎರಡು ಚಕ್ರವರ್ತಿ, ಆಯ್ಕೆ ಮೂರು ಧರ್ಮಕೀರ್ತಿ ಮತ್ತು ಆಯ್ಕೆ ನಾಲ್ಕು ದೇವರಾಜ. ಸರಿಯಾದ ಉತ್ತರ ಆಯ್ಕೆ ಒಂದು ದೇವನಾಂಪ್ರಿಯ ಪ್ರಿಯದರ್ಶಿ. ಗಡಿನಾಡ ಗಾಂಧಿ ಎಂದು ಯಾರಿಗೆ ಕರೆದರು? ಆಯ್ಕೆ ಒಂದು ಹರ್ಡೇಕರ್ ಮಂಜಪ್ಪ, ಆಯ್ಕೆ ಎರಡು ಅಬ್ದುಲ್ ಗಫೂರ್ ಖಾನ್, ಆಯ್ಕೆ ಮೂರು ಕೆಂಪೇಗೌಡ ಮತ್ತು ಆಯ್ಕೆ ನಾಲ್ಕು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಸರಿಯಾದ ಉತ್ತರ ಆಯ್ಕೆ ಎರಡು ಅಬ್ದುಲ್ ಗಫೂರ್ ಖಾನ್. ಕರ್ನಾಟಕಕ್ಕೆ ಮೊದಲು ಕಾಫಿ ಬೀಜವನ್ನು ತಂದವರು ಯಾರು? ಆಯ್ಕೆ ಒಂದು ಬಾಬಾ ಬುಡನ್, ಆಯ್ಕೆ ಎರಡು ಹ್ಯೂಯನ್ ಸಾಂಗ್, ಆಯ್ಕೆ ಮೂರು ರಾಜಕುಮಾರ ಖುರ್ರಂ ಮತ್ತು ಆಯ್ಕೆ ನಾಲ್ಕು ರಾಜಕುಮಾರ ಖುಸ್ರೋ. ಸರಿಯಾದ ಉತ್ತರ ಆಯ್ಕೆ ಒಂದು ಬಾಬಾ ಬುಡನ್. ವಿಶ್ವ ಹವಾಮಾನ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಆಯ್ಕೆ ಒಂದು ಮಾರ್ಚ್ ಇಪ್ಪತ್ತೆರಡು, ಆಯ್ಕೆ ಎರಡು ಮಾರ್ಚ್ ಇಪ್ಪತ್ತ್ಮೂರು, ಆಯ್ಕೆ ಮೂರು ಏಪ್ರಿಲ್ ಎರಡು ಮತ್ತು ಆಯ್ಕೆ ನಾಲ್ಕು ಏಪ್ರಿಲ್ ಐದು. ಸರಿಯಾದ ಉತ್ತರ ಆಯ್ಕೆ ಎರಡು ಮಾರ್ಚ್ ಇಪ್ಪತ್ತ್ಮೂರು. ಭಾರತದ ಅತ್ಯಂತ ದೊಡ್ಡ ರೈಲ್ವೆ ವಲಯ ಯಾವುದು? ಆಯ್ಕೆ ಒಂದು ಪೂರ್ವ ವಲಯ, ಆಯ್ಕೆ ಎರಡು ಪಶ್ಚಿಮ ವಲಯ, ಆಯ್ಕೆ ಮೂರು ಉತ್ತರ ವಲಯ ಮತ್ತು ಆಯ್ಕೆ ನಾಲ್ಕು ದಕ್ಷಿಣ ವಲಯ. ಸರಿಯಾದ ಉತ್ತರ ಆಯ್ಕೆ ಮೂರು ಉತ್ತರ ವಲಯ. ಭೂತಾನ್ ದೇಶದ ರಾಜಧಾನಿ ಯಾವುದು? ಆಯ್ಕೆ ಒಂದು ಢಾಕಾ, ಆಯ್ಕೆ ಎರಡು ಥಿಂಪು, ಆಯ್ಕೆ ಮೂರು ಮನಾಮಾ ಮತ್ತು ಆಯ್ಕೆ ನಾಲ್ಕು ಜಕಾರ್ತಾ.